ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. 4 ದಿನ ಕಳೆದಿತ್ತಷ್ಟೆ. ಕೋರ್ಟಿಗೆ ಅಮಿತ್ನನ್ನು ಕರೆದಾಗ ಲಾಯರ್ ಹೇಳಿದಂತೆ ಯಾವುದೇ ಸಾಕ್ಷಿ ಇಲ್ಲವೆಂದು ವಾದ ಮಾಡಿದ್ದರು. ಅದರಂತೆಯೇ ಅಮಿತ್ ಹೊರಬಂದಿದ್ದ. ಅದೊಂದು ತಲೆಯ ಮೇಲಿನ ಭಾರ ಇಳಿದಂತಾಗಿತ್ತು ಸಿದ್ಧಾರ್ಥನಿಗೆ. ಇನ್ನು ಅದೇ ದಿನ ಮನೆಗೆ ಹೋಗಿ ಮತ್ತೊಮ್ಮೆ ಎಲ್ಲರನ್ನೂ ತನ್ನ ಮನೆಗೆ ಬರುವಂತೆ ಕರೆದಿದ್ದ. ಆಗ ಅಮಿತ್ ಒಂದೆರಡು ದಿನ ಬಿಟ್ಟು ಬರ್ತೀವಿ ಎಂದಿದ್ದರಿಂದ ಆಫೀಸ್ ಕೆಲಸಗಳಲ್ಲಿ ವ್ಯಸ್ತವಾಗಿದ್ದ ಅವ. ಆ ದಿನ ಮಧ್ಯಾಹ್ನ ಭಾಗ್ಯರವರು ಕೊಟ್ಟು ಕಳುಹಿಸಿದ್ದ ಊಟ ಮಾಡಿ ಇಬ್ಬರೂ ತಮ್ಮ ಕೆಲಸಗಳಲ್ಲಿ ತೊಡಗಿದ್ದರು. ಹರೀಶ್ ಕೂಡ ಜೊತೆಗಿದ್ದರು. ಆಗ ಕರೆ ಮಾಡಿದಳು ಅಂಬಿಕಾ ಸಿದ್ಧಾರ್ಥನಿಗೆ. ಅಣ್ಣ, ಅಮ್ಮ ಮತ್ತು ಅಮಿತ್ ಇಬ್ಬರು ನಿನ್ನ ಮನೆಗೆ ಬರೋದಿಲ್ವಂತೆ ಅಣ್ಣ, ಅವರಿಬ್ಬರು ಇದೇ ಮನೆಯಲ್ಲೇ ಇರ್ತಾರಂತೆ ಎಂದು ಹೊಸ ಸುದ್ದಿ ಕೊಟ್ಟಳು. ಯಾಕಂತೆ? ಕೇಳಿದವನಿಗೆ ಇದರ ಊಹೆ ಇತ್ತು, ಅವರು ಅವನ ಮನೆಗೆ ಇನ್ನೂ ಬರದಿರುವುದನ್ನು ಕಂಡು. ಅಮಿತ್ ಏನೇನೋ ಹೇಳಿ ಅಮ್ಮನ ತಲೆ ಕೆಡಿಸಿದಾನೆ ಅಣ್ಣ. ಅವನು ಬದಲಾಗ್ತಾನೆ ಅಂತ ನಾವು ಅಂದ್ಕೊಂಡಿದ್ವಿ, ಆದರೆ ಅವನು ಬದಲಾಗಿಲ್ಲ, ಮತ್ತೆ ಅದೇ ಅಹಂಕಾರ ತೋರಿಸ್ತಿದ್ದಾನೆ ಎಂದಳು ಸಣ್ಣ ಭಯದಿಂದ. ಮನೆಯಲ್ಲಿ ನಡೆಯುವುದೆಲ್ಲ ಹೇಳುತ್ತಿದ್ದಳು ಇವಳು ಸಿದ್ಧಾರ್ಥನಿಗೆ ಆಗಾಗ. ಅಲ್ಲದೆ ತಾಯಿ ಮತ್ತು ಅಣ್ಣನ ಗುಣ ಹಿಡಿಸದು ಅವಳಿಗೂ. ಹೌದಾ, ನೀನು ಭಯ ಪಡಬೇಡ, ನಾನು ಸಂಜೆ ಮನೆಗೆ ಬಂದು ಮಾತಾಡ್ತೀನಿ ಎಂದವ ಕಾಲ್ ಕಟ್ ಮಾಡಿ ಯೋಚಿಸುತ್ತಾ ಕುಳಿತ. ಏನಾಯಿತು ಸಿದ್ದು? ಕೇಳಿದಳು ಜಾಹ್ನವಿ. ಚಿಕ್ಕಮ್ಮ ಮತ್ತು ಅಮಿತ್ ಈಗ ಈ ಮನೆಗೆ ಬರೋದಿಲ್ಲ ಅಂತಿದ್ದಾರಂತೆ ಎಂದ ಹಣೆ ತೀಡಿಕೊಳ್ಳುತ್ತಾ. ಅವರನ್ನು ನಂಬಾರ್ದಿತ್ತು ನಾವು ಎಂದಳು. ನೀನು ಅವ್ರ ಮೇಲೆ ಅನುಮಾನ ಪಟ್ಟ ಹಾಗೆ ಆಯಿತು ಸಿದ್ದು ಎಂದರು ಹರೀಶ್. ಹೌದು ಮಾವ, ಅವತ್ತು ಅವರು ನನ್ನ ಮಾತಿಗೆ ಒಪ್ಕೊಂಡಾಗಲೇ ನನಗೆ ಅನುಮಾನ ಇತ್ತು, ಈಗ ಹಾಗೇ ಆಯಿತು ಎಂದ. ಈಗ ಮುಂದೆ ಏನು ಮಾಡ್ತೀಯಾ? ಮತ್ತೆ ಮನೆಗೆ ಹೋಗಿ ಬನ್ನಿ ಅಂತ ಬೇಡ್ಕೋತೀಯಾ? ಈ ಸರಿ ನೀನೇನಾದರೂ ಅವ್ರ ಹತ್ರ ಅನಿಸ್ಕೊಂಡು ಸುಮ್ಮನೆ ಬಂದರೆ ನಾನಂತೂ ಮನೆಗೆ ಬರೋದಿಲ್ಲ ಎಂದಳು ಜಾಹ್ನವಿ ಒಮ್ಮೆಲೆ ಕೋಪಗೊಂಡು. ಅವನಿಗೆ ಅವಮಾನ ಆಗಬಾರದಷ್ಟೇ ಅವಳಿಗೆ. ಒಳ್ಳೆಯದೇ ಆಯ್ತಲ್ಲ ಎಂದ ಈ ಸಮಯದಲ್ಲೂ ಅವಳನ್ನು ಕಾಡಲು. ಕಿರುಗಣ್ಣಿನಿಂದ ದಿಟ್ಟಿಸಿದಳು ಅವನನ್ನೇ. ಯೋಚನೆ ಮಾಡಬೇಡ ಜಾಹ್ನವಿ, ಇನ್ನು ನಾನು ಅವರಿಗೆ ತಲೆ ಬಾಗೋದಿಲ್ಲ. ಸಂಜೆ ಮನೆಗೆ ಹೋಗಿ ಒಂದ್ಸರಿ ಮಾತಾಡ್ತೀನಿ ಅಷ್ಟೇ, ಬರೋದು ಬಿಡೋದು ಅವರಿಷ್ಟ ಎಂದ ಮತ್ತೆ ಫೈಲಿನತ್ತ ಲಕ್ಷ್ಯ ಕೊಟ್ಟು. ನಾನು ಬರ್ತೀನಿ ನಿನ್ನ ಜೊತೆ ಎಂದಳು. ಅವ ಮೌನವಾಗಿದ್ದ. ನಿನಗೇ ಹೇಳಿದ್ದು ನಾನು ಬರ್ತೀನಿ ಅಂತ ಎಂದಳು ಮತ್ತೊಮ್ಮೆ.
ಬೇಡ ಅಂದರೆ ನೀನು ಬಿಡೋದಿಲ್ಲ ಅಂತ ಗೊತ್ತು ಎಂದಾಗ ತಟ್ಟನೆ ಅವನ ಕೈಗೊಂದು ಏಟು ಕೊಟ್ಟಳು. ಜಾನು ಎಂದರು ಹರೀಶ್ ಮಗಳನ್ನು ತಡೆಯುವಂತೆ. ತುಂಬ ಸಲುಗೆ ಆಗಿದೆ ಡ್ಯಾಡಿ ಇವನಿಗೆ. ನೋಡಿ ಹೇಗಿದ್ದವನು ಹೇಗಾಗಿದ್ದಾನೆ, ನನ್ನನ್ನು ಎಷ್ಟು ಕಾಡ್ತಾನೆ ನೋಡಿ ಎಂದಳು. ಎಲ್ಲ ಸಹವಾಸ ದೋಷ ಮಾವ ಎಂದನವ ಒಮ್ಮೆ ತಲೆಯೆತ್ತಿ ಅವರನ್ನು ನೋಡಿ. ಈಗಂತೂ ನುಂಗಿಬಿಡುವಂತೆ ನೋಡಿದಳು ಜಾಹ್ನವಿ. ನಿಮ್ಮಿಬ್ಬರ ಜಗಳದಲ್ಲಿ ನಾನು ಬರೋದಿಲ್ಲ ಎಂದರು ಹರೀಶ್. ಮನೆಗೆ ಬಾ, ನೋಡ್ಕೋತೀನಿ ನಿನ್ನನ್ನು ಎಂದುಸುರಿ ಹುಡುಗಿ ಕೆಲಸದತ್ತ ಗಮನ ಕೊಟ್ಟಳು. ನನ್ನನ್ನು ಜೈಲಿನಿಂದ ಹೊರಗೆ ಕರ್ಕೊಂಡು ಬಂದಿದ್ದು ಸಿದ್ದು ಅಣ್ಣ ಅಲ್ಲ ಅಮ್ಮ, ಆ ಜಾಹ್ನವಿ ತಂದೆ ಹರೀಶ್. ಅದನ್ನು ಇವನು ನಮ್ಮ ಮುಂದೆ ಹೇಳದೆ ಮುಚ್ಚಿಟ್ಟಿದ್ದಾನೆ. ಅವರೇ ಹೇಳಿಕೊಟ್ಟಿರಬೇಕು ಹೇಳಬೇಡ ಅಂತ ಎಂದ ಅಮಿತ್ ಶೋಭಾರವರ ಮನದಲ್ಲಿ ಮತ್ತೆ ವಿಷದ ಬೀಜ ಬಿತ್ತುತ್ತಿದ್ದ. ಹರೀಶ್ರವರು ಲಾಯರ್ ಜೊತೆ ಮಾತನಾಡುವುದನ್ನು ಕೋರ್ಟಿನಲ್ಲಿ ಕೇಳಿಸಿಕೊಂಡಿದ್ದ ಅವ. ಹಾಗಾಗಿ ಸತ್ಯ ಗೊತ್ತಾಗಿತ್ತವನಿಗೆ. ಹೌದಾ, ಮತ್ತೆ ಸಿದ್ದು ಯಾಕೆ ನಮ್ಮ ಹತ್ರ ಸುಳ್ಳು ಹೇಳ್ದ? ಕೇಳಿದವರು ಮಗನ ಮಾತಿಗೆ ಬೇಗ ಮರುಳಾಗುತ್ತಿದ್ದರು. ಅವನು ಅವ್ರು ಹೇಳೋ ಹಾಗೆ ಕೇಳೋ ನಾಯಿ ಇದ್ದ ಹಾಗೀಗ. ಯಾರಿಗೊತ್ತು, ಬಹುಶಃ ನಮ್ಮನ್ನು ಆ ಮನೆಗೆ ಕರೆಸ್ಕೊಂಡು ಅವ್ರು ಹೇಳ್ದಾಗೆ ಕುಣಿಯೋ ಥರ ಮಾಡಬೇಕು ಅಂದ್ಕೊಂಡಿದ್ದಾರೇನೋ ಎಂದವನಿಗೆ ಸಿದ್ಧಾರ್ಥನ ಮನೆಗೆ ಹೋಗಲು ಇಷ್ಟವಿಲ್ಲ. ಅಲ್ಲಿಗೆ ಹೋದರೆ ತಾನಂದುಕೊಂಡಂತೆ ಮುಂದುವರೆಯಲು ಆಗುವುದಿಲ್ಲವಲ್ಲ. ಇದ್ರೂ ಇರಬಹುದು ಎಂದವರು ಕರಗಿದರು ಅವನ ಮಾತಿಗೆ. ಇದ್ರೂ ಇರಬಹುದು ಅಲ್ಲ ಅಮ್ಮ, ಹಾಗೇ ಇರೋದು. ಆ ಜಾಹ್ನವಿ ನಿನ್ನ ಅಧಿಕಾರ ಕಿತ್ಕೊಂಡು ಅವಳ ಅಧಿಕಾರ ನಡೆಯೋ ಹಾಗೆ ಮಾಡ್ತಾಳೆ ಅಲ್ಲಿಗೆ ಹೋದರೆ. ಯಾಕಂದರೆ ಅವಳಿಗೆ ಅವರಪ್ಪನ ಸಪೋರ್ಟ್ ಇದೆ. ನೀನು ಇಲ್ಲೇ ಇದ್ದರೆ ನೀನು ಹೇಳ್ದಾಗೆ ನಡೆಯುತ್ತೆ. ಅದೇ ಅಲ್ಲಿಗೆ ಹೋದರೆ ಅವಳು ಹೇಳೋ ಥರ ಕುಣಿಬೇಕು ನೋಡು ಎಂದ. ಇದನ್ನು ಶೋಭಾ ಸಿದ್ದುಗೆ ಮಾತು ಕೊಡುವಾಗ ಯೋಚಿಸಿದ್ದರೂ ಕೂಡ. ಹೌದು ಕಣೋ ಅಮಿತ್, ನಾನು ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ. ಆದರೆ ಮೊದಲು ನೀನು ಹೊರಗೆ ಬರಲಿ ಅಂತ ಸಿದ್ದುನ ಮಾತಿಗೆ ಒಪ್ಕೊಂಡಿದ್ದೆ ಎಂದವರು ತಮ್ಮ ಯೋಚನೆ ಬದಲಾಯಿಸಿಬಿಟ್ಟರು. ಬೇಡ ಅಮ್ಮ ಅಲ್ಲಿಗೆ ಹೋಗೋದು, ಅಲ್ಲಿ ನಮಗೆ ಮರ್ಯಾದೆ ಇರೋದಿಲ್ಲ. ನಾವು ಹೋಗೋದು ಬೇಡ ಬಿಡು, ಏನಾದರೂ ಹೇಳಿದ್ರಾಯ್ತು ಎಂದು 2 ದಿನದ ಹಿಂದೆ ಮಾತನಾಡಿಕೊಂಡಿದ್ದರು ತಾಯಿ ಮಗ. ಈಗ ಅದರಂತೆಯೇ ಮಾತನಾಡಲು ಪರಿಸ್ಥಿತಿ ಒದಗಿ ಬಂದಿತ್ತು. ಸಿದ್ದು ಜಾಹ್ನವಿಯ ಜೊತೆ ಮನೆಗೆ ಹಾಜರಾಗಿದ್ದ ಅವರನ್ನೆಲ್ಲ ತನ್ನ ಮನೆಗೆ ಕರೆದುಕೊಂಡು ಹೋಗಲು. ಜಾಹ್ನವಿಯನ್ನು ನೋಡುತ್ತಲೇ ಮುಖ ಬಿಗಿದು ಕುಳಿತಿದ್ದರು ಶೋಭಾ ಮತ್ತು ಅಮಿತ್. ಈಗಲೂ ಅವಳಿಂದಲೇ ಅಮಿತ್ ಜೈಲಿಗೆ ಹೋಗಿದ್ದೆಂಬ ಕೋಪ ಅವರಿಬ್ಬರಿಗೂ. ಜೊತೆಗೆ ಸಿದ್ದು ಹರೀಶ್ರವರು ಬಿಡಿಸಿದ್ದನ್ನು ಹೇಳದೇ ಇದ್ದದ್ದು.
ಚಿಕ್ಕಮ್ಮ, ಈಗ ನಿಮ್ಮ ಬಟ್ಟೆ ತಗೊಂಡು ಬನ್ನಿ ಸಾಕು. ನಾಳೆ ಬಂದು ಯಾವ್ಯಾವ ವಸ್ತುಗಳು ಬೇಕೋ ಅದನ್ನಷ್ಟೇ ತಗೊಂಡು ಹೋಗೋಣ ಎಂದ ಸಿದ್ದು ಅವರನ್ನು ಹೊರಡಿಸಲು ನಿಂತು. ಬೇಡ ಸಿದ್ದು, ನಾವು ಇಲ್ಲೇ ಇರ್ತೀವಿ. ನೀನು ನಿನ್ನ ಹೆಂಡತಿ ಅದೇ ಮನೆಯಲ್ಲೇ ಇರಿ ಎಂದರು ಶೋಭಾ ಒಂದೇ ಮಾತಿಗೆ. ಅಸಮಾಧಾನ ಅವರ ಮೊಗದಲ್ಲಿತ್ತು. ಯಾಕಾಂಟಿ, ಆ ಮನೆಗೆ ಬರ್ತೀವಿ ಅಂತ ಒಪ್ಕೊಂಡ್ಮೇಲೆ ಅಲ್ವಾ ಸಿದ್ದು ಅಮಿತ್ನ ಹೊರಗಡೆ ಕರ್ಕೊಂಡು ಬಂದಿದ್ದು? ಕೇಳಿದಳು ಜಾಹ್ನವಿ. ನನಗೆ ನಿನ್ನನ್ನು ಕಂಡ್ರೇ ಆಗೋದಿಲ್ಲ ಜಾಹ್ನವಿ. ಅಂದಮೇಲೆ ಆ ಮನೆಯಲ್ಲಿ ಒಟ್ಟಿಗೆ ಹೇಗಿರೋಕ್ಕಾಗುತ್ತೆ ನಾವು? ಅದಕ್ಕೆ ನಾವು ಇಲ್ಲೇ ಇರ್ತೀವಿ, ನೀವು ಅಲ್ಲೇ ಇರಿ ಎಂದರು ಮುಖ ತಿರುಗಿಸಿ. ಇದೇನು ಚಿಕ್ಕಮ್ಮ, ಈಗ ಮಾತು ಬದಲಾಯಿಸ್ತಿದ್ದೀರಾ? ಕೇಳಿದ ಸಿದ್ದು. ಹಾಗೇನಿಲ್ಲ ಸಿದ್ದು, ಎಲ್ಲರೂ ಒಟ್ಟಿಗೆ ಇದ್ದು ಮುಖ ತಿರುಗಿಸೋದಕ್ಕಿಂತ ದೂರ ದೂರ ಇದ್ದು ಖುಷಿಯಾಗಿರೋಣ ಅಂದೆ. ಅಮಿತ್, ನೀನು ನನ್ನ ಮಾತಿಗೆ ಒಪ್ಕೊಂಡಿದ್ದೆ ಅಲ್ವಾ? ಕೇಳಿದ ಕೋಣೆಯ ಬಾಗಿಲಲ್ಲಿ ನಿಂತವನನ್ನು. ನನ್ನನ್ನು ಜೈಲಿಗೆ ಕಳಿಸಿರೋರ ಮನೆಯಲ್ಲಿ ಇರೋದಕ್ಕೆ ನನಗೆ ಇಷ್ಟ ಇಲ್ಲ ಅಣ್ಣ ಎಂದ ಅಸಲಿ ಕಾರಣ ಮುಚ್ಚಿಟ್ಟು. ನನ್ನ ಮಗ ಬರೋದಿಲ್ಲ ಅಂದರೆ ನಾನು ಬರೋದಿಲ್ಲ ಎಂದರು ಶೋಭಾ. ಜಾಹ್ನವಿ ನಿನ್ನನ್ನು ಜೈಲಿಗೆ ಕಳಿಸಿಲ್ಲ ಅಮಿತ್, ತಪ್ಪಾಗಿ ತಿಳ್ಕೊಂಡಿದ್ಯಾ ನೀನು ಎಂದ ಸಿದ್ದು ಸತ್ಯದ ಪರವಾಗಿದ್ದನಷ್ಟೇ. ಹೌದು ಅಣ್ಣ, ನಾವೇ ಅವರನ್ನು ತಪ್ಪಾಗಿ ತಿಳ್ಕೊಂಡಿದ್ದೀವಿ. ನೀನು ಸರಿಯಾಗಿ ತಿಳ್ಕೊಂಡಿದೆಯಲ್ಲ, ನೀನು ಅವ್ರ ಜೊತೆಗೆ ಇರು. ಒರಟು ಮಾತುಗಳು ಅಮಿತ್ನದ್ದು. ಮಾತು ಸರಿಯಾಗಿರಲಿ ಅಮಿತ್. ಚೂರು ಗಂಭೀರನಾದ. ಅವನಿಗೆ ಜೋರು ಮಾಡಬೇಡ ಸಿದ್ದು. ಜಾಹ್ನವಿ ದೊಡ್ಡ ಮನೆ ಹುಡುಗಿ. ಈಗ ಅವಳು ಹೇಳೋ ಹಾಗೆ ಕೇಳೋನು ನೀನು. ನಾಳೆ ಆ ಮನೆಯಲ್ಲಿ ನಮಗೆ ಬೆಲೆ ಸಿಗದಿದ್ದರೆ ಮತ್ತೆ ಇಲ್ಲಿಗೆ ಬರಬೇಕಾಗುತ್ತೆ. ಆಗ ಅವಮಾನದಿಂದ ಇಲ್ಲಿಗೆ ಬರೋದಕ್ಕಿಂತ ಈಗಲೇ ಸ್ವಾಭಿಮಾನದಿಂದ ಇಲ್ಲಿರೋದೇ ಚಂದ ಎಂದ ಶೋಭಾರವರ ಬಿಂಕ ಕಡಿಮೆ ಏನಿಲ್ಲ. ಸಿದ್ದು ನಾನು ಹೇಳ್ದಾಗ ಕೇಳ್ತಾನೆ ಅಂತ ಯಾರು ಹೇಳಿದ್ರು ನಿಮಗೆ? ಅವನಿಗೆ ನೀವೆಲ್ಲ ಅಂದರೆ ಪ್ರೀತಿ ಇದೆ ಆಂಟಿ. ಅವನಿಗೆ ನಿಮ್ಮ ಜೊತೆ ಇರೋದೇ ಖುಷಿ ಎಂದಳು ಜಾಹ್ನವಿ. ಅದು ನಮಗೂ ಗೊತ್ತು. ಆದರೆ ನೀನು ಅವನನ್ನು ನಮ್ಮ ಜೊತೆ ಇರೋದಕ್ಕೆ ಬಿಡಬೇಕಲ್ಲ. ಇಲ್ಲಿಂದ ಆ ಮನೆಗೆ ಕರ್ಕೊಂಡು ಹೋಗಿದ್ದು ನೀನೇ ಅಲ್ವಾ ಎಂದರು ಮತ್ತೆ ಕೊಂಕು ಮಾತುಗಳನ್ನು ಶುರು ಮಾಡಿ. ಆ ಥರ ಏನಿಲ್ಲ ಚಿಕ್ಕಮ್ಮ, ನಿಮ್ಮ ಈ ತಪ್ಪು ಯೋಚನೆಗಳನ್ನೇ ಬಿಡೋದಕ್ಕೆ ಹೇಳಿದ್ದು ನಾನು ಎಂದ ಸಿದ್ಧಾರ್ಥನಿಗೆ ಈಗಲೂ ಅವರೆಲ್ಲರ ಮೇಲೆ ಪ್ರೀತಿ ಇತ್ತು. ಆದರೆ ಅದಕ್ಕಿಂತ ಹೆಚ್ಚು ಈಗ ಸ್ವಾಭಿಮಾನವಾಗಿತ್ತು. ಪ್ರತಿ ಬಾರಿಯೂ ತಾನು ಸೋತಾಗ ಅವರು ಮತ್ತೆ ಅವಮಾನ ಮಾಡುವರಲ್ಲ, ಅಲ್ಲದೆ ತನ್ನ ಹೆಂಡತಿಗೂ ಬೈಯದೆ ಇರುವವರಲ್ಲ. ನನಗೆ ಎಲ್ಲ ಗೊತ್ತಿದೆ ಸಿದ್ದು, ನೀನು ಇವಳು ಹೇಳೋ ಹಾಗೆ ಕೇಳೋದು. ಯಾಕಂದರೆ ಅವಳಪ್ಪ ನಿನಗೆ ಮನೆ ಕೊಡಿಸಿದ್ದಾರೆ, ಈಗ ಅಮಿತ್ನ ಹೊರಗೆ ಕರ್ಕೊಂಡು ಬಂದಿರೋದು ಅವರೇ ಅಂತನೂ ಗೊತ್ತು. ಅದಕ್ಕೆ ಅಲ್ವಾ ಈಗ ನೀನು ಬ್ಯಾಂಕ್ ಕೆಲಸನೂ ಬಿಟ್ಟು ಅವ್ರ ಆಫೀಸ್ನಲ್ಲೇ ಕೆಲಸ ಮಾಡ್ತಿರೋದು. ನೋಡು, ರಾಜನಂತಿದ್ದೆ, ಈಗ ಅವ್ರ ಗುಲಾಮ ಆಗಿದೆಯಾ. ನಾವೆಲ್ಲ ಹಾಗಿರೋದಕ್ಕೆ ಇಷ್ಟಪಡೋದಿಲ್ಲ ಸಿದ್ದು ಎಂದರು ಶೋಭಾ. ಯಾವುದನ್ನು ಯೋಚಿಸಿ ಮಾತನಾಡುವುದಿಲ್ಲ ಈ ಹೆಂಗಸು.
ನಾನು ಯಾರ ಗುಲಾಮನೂ ಅಲ್ಲ ಚಿಕ್ಕಮ್ಮ. ಇನ್ನು ನೀವು ಹೇಳಿದ್ದು ಸತ್ಯನೇ. ಮನೆ ಮಾವ ಕೊಡಿಸಿದ್ರೂ ಅವರಿಗೆ ಪ್ರತಿ ತಿಂಗಳು ಹಣ ಕೊಡ್ತೀನಿ ನಾನು. ಅಮಿತ್ಗೆ ಜಾಮೀನು ಕೊಡಿಸಿದ್ದು ಅವರೇ. ಯಾಕಂದರೆ ನನಗೆ ಯಾರೂ ಲಾಯರ್ ಸಿಕ್ಕಿರಲಿಲ್ಲ. ಈ ವಿಷಯ ನಿಮಗೆ ಗೊತ್ತಾದರೆ ಹೀಗೆ ಅವ್ರ ಮೇಲೆ ತಪ್ಪು ಹೊರಿಸ್ತೀರಾ ಅಂತ ಹೇಳಿರಲಿಲ್ಲ ನಾನು. ಮಾವನ ಇನ್ಫ್ಲೂಯೆನ್ಸ್ನಿಂದ ಅವನು ಹೊರಗೆ ಬಂದಿದ್ದು. ಕೆಲಸದ ವಿಷಯಕ್ಕೆ ಬಂದರೆ ನಾನು ಬ್ಯಾಂಕ್ ಕೆಲಸ ಬಿಟ್ಟು ಮಾವನ ಆಫೀಸ್ ಕೆಲಸಕ್ಕೆ ಸೇರಿದ್ದೀನಿ. ಅವರು ಪ್ರತಿ ತಿಂಗಳು ಸಂಬಳ ಕೊಡ್ತಾರೆ ನನಗೆ ಎಂದ ಎಲ್ಲವನ್ನೂ ಬಿಡಿಸಿ ಹೇಳುತ್ತಾ. ಇವ್ರ ಹತ್ರ ನೀನು ಇಷ್ಟೊಂದು ಬಿಡಿಸಿ ಹೇಳೋ ಅಗತ್ಯ ಇಲ್ಲ ಸಿದ್ದು. ನೀನು ಏನೇ ಹೇಳಿದ್ರೂ ಅಮ್ಮ ಮಗ ತಿದ್ಕೊಳ್ಳೋದಿಲ್ಲ. ಅವರಿಬ್ಬರು ಬೇಕಾದರೆ ಇಲ್ಲೇ ಬಿದ್ದು ಸಾಯಲಿ. ನಾನು ಅಂಬಿಕಾ ಬರ್ತೀವಿ ನಿನ್ನ ಜೊತೆ, ನಡಿ ಎಂದರು ವಾಸುದೇವ್ ಈ ಬಾರಿ ಧೈರ್ಯ ತೆಗೆದುಕೊಂಡು. ಸಾಕಾಗಿತ್ತವರಿಗೆ ಹೆಂಡತಿ ಮತ್ತು ಮಗನ ವರ್ತನೆ. ಶಾಕ್ ಆದ ಶೋಭಾರವರು ರೀ ಎಂದರು ಜೋರಾಗಿ. ನೀನು ಏನೇ ಹೇಳಿದರೂ ಕೇಳೋದಿಲ್ಲ ಶೋಭಾ, ನಾನು ನನ್ನ ಮಗನ ಮನೆಗೆ ಹೋಗ್ತೀನಿ ಎಂದವರು ಚೀಲದಲ್ಲಿ ತಮ್ಮ ಬಟ್ಟೆ ಇಟ್ಟುಕೊಳ್ಳುತ್ತಾ. ಅಂಬಿಕಾ, ನಿನ್ನ ಬ್ಯಾಗ್ ರೆಡಿ ಮಾಡ್ಕೋ ಎಂದರು. ಅವಳು ಎಲ್ಲಿಗೂ ಬರೋದಿಲ್ಲ, ಬೇಕಾದರೆ ನೀವು ಹೋಗಿ ಎಂದರು ಮಗಳನ್ನು ತಡೆಯುತ್ತಾ. ಇಲ್ಲ ಅಮ್ಮ, ನಾನು ಇಲ್ಲಿರೋದಿಲ್ಲ, ಅಣ್ಣನ ಮನೆಗೆ ಹೋಗ್ತೀನಿ ಎಂದಳು ಅಂಬಿಕಾ ಧೈರ್ಯಗೂಡಿಸಿ. ಏಯ್, ಇದೇನೇ ಹೇಳ್ತಿದ್ಯಾ ನೀನು? ಎಲ್ಲಿಗೂ ಹೋಗೋದಿಲ್ಲ ನೀನು, ಇಲ್ಲೇ ಇರಬೇಕು ಅಷ್ಟೇ ಎಂದರು ಜೋರು ಮಾಡುತ್ತಾ. ಅವಳು ಬರ್ತೀನಿ ಅಂತಿದ್ದಾಳೆ ಅಂದಮೇಲೆ ಬರಲಿ ಚಿಕ್ಕಮ್ಮ, ನಿಮಗೆ ಇಷ್ಟ ಇಲ್ವಲ್ಲ ಬರೋದಕ್ಕೆ, ಇಲ್ಲೇ ಇರಿ ಎಂದ ಸಿದ್ದು. ಕೋಪಗೊಂಡ ಅಮಿತ್, ಅಮ್ಮ ಹೋಗೋರು ಹೋಗಲಿ ಬಿಡು, ನಿನಗೆ ನಾನಿದ್ದೀನಿ ಎಂದ. ಅವನ ಮಾತು ನಂಬಿ ಸುಮ್ಮನೆ ಕುಳಿತ ಶೋಭಾರಿಗೆ ಬೀದಿಗೆ ಬರುವ ಪರಿಸ್ಥಿತಿ ದೂರ ಏನಿರಲಿಲ್ಲ. ವಾಸು, ಅಂಬಿಕಾ ತಮ್ಮ ಬಟ್ಟೆ ವಸ್ತುಗಳನ್ನು ಚೀಲಕ್ಕೆ ತುಂಬುತ್ತಾ ನಿಂತರೆ ಸಿದ್ದು, ಜಾಹ್ನವಿ ಸುಮ್ಮನೆ ನಿಂತರು ನೋಡುತ್ತಾ. ಶೋಭಾ ಅರೆಮನಸ್ಸಿನಿಂದ ಅವರನ್ನೇ ನೋಡುತ್ತಾ ನಿಂತರು ತಡೆಯಲಾಗದೆ. ಅವರಿಬ್ಬರು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ನಿಂತಾಗ ನಾವು ಹೋಗ್ಬರ್ತೀವಿ ಚಿಕ್ಕಮ್ಮ ಎಂದ ಸಿದ್ದು. ಮಾತೇ ಬರದಾಯಿತು ಶೋಭಾರಿಗೆ ಗಂಡ ಮಗಳು ಹೋಗುವುದನ್ನು ಕಂಡು. ಹೋಗಿ ಹೋಗಿ, ಅಲ್ಲಿ ಅವಮಾನ ಆದಮೇಲೆ ನೀವೇ ಇಲ್ಲಿಗೆ ಬರ್ತೀರಾ ಎಂದ ಅಮಿತ್. ಯಾರ ಮಾತಿಗೂ ತಲೆಕೆಡಿಸಿಕೊಳ್ಳದೆ ನಾಲ್ಕು ಜನ ಅಲ್ಲಿಂದ ಹೊರಟು ಮನೆ ಸೇರಿದರು. ಶೋಭಾ ಮಗ ಒಂದು ಕಡೆಯಾದರೆ ಗಂಡ ಮಗಳು ಒಂದು ಕಡೆ ಎಂದು ಒದ್ದಾಡಿದರೂ ಮಗನ ಪರ ವಹಿಸಿ ಅಲ್ಲಿಯೇ ಉಳಿದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.